So sarigamapa season 20ನ yashwanth singer ಗಾಯಕರು ಹೇಗಿದ್ದೀರಾ?
ತುಂಬ ಚೆನ್ನಾಗಿದೆ ಮೇಡಮ್.
ಸೊ ಫಸ್ಟ್ ಕ್ವೆಶನ್ ನಂದು, ಈ ಒಂದು ವೇದಿಕೆ ಅಂದ್ರೆ ಇಷ್ಟು ದೊಡ್ಡ ವೇದಿಕೆ ಇದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ sarigamapa ವೇದಿಕೆ ಬಗ್ಗೆ?
Zee Kannada sarigamapa ಇದು ಬೆಲೆಯನ್ನು ಕಟ್ಟಲಾಗದಂತಹ ಒಂದು ದೊಡ್ಡ ವೇದಿಕೆ. ವಿಶೇಷವಾಗಿ ಸಂಗೀತಗಾರರ ಒಂದು ಕಲ್ಪನೆ ಇರ್ತದೆ, ನಾನು ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು, ನನಗೊಂದು ದೊಡ್ಡ ಸ್ಟೇಜ್ ಬೇಕು ಅಂತ ಅವ್ರ ಕಲ್ಪನೆ ಇರ್ತದೆ.
ಹ್ಮ್
ಹಾಗಾಗಿ ಈ sarigamapa ಎನ್ನತಕ್ಕಂತಹ ಒಂದು ಹೆಸರೇನಿದೆ ಅದು ಇಡೀ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿದೆ. ಅಲ್ಲಿಗೆ ಹೋಗಿ ಒಂದು ನಿಂತ್ಕೊಳ್ಳೋದೇ ಒಂದು ದೊಡ್ಡ ಒಂದು ಪುಣ್ಯ, ದೇವರ ಆಶೀರ್ವಾದ ಅಂತ ನನ್ನ ಒಂದು ಕಲ್ಪನೆ. ಜೊತೆಗೆ ಜನರ ಕಲ್ಪನೆ ಕೂಡ ಹಾಗೆ. ಈಗ ನಾವೀಗ ಏನು 20 ಜನ ನಾವು ಏನು ಸ್ಪರ್ಧೆ ಪ್ರಾರಂಭವಾಗಿದೆ.
ಹ್ಮ್ ಹ್ಮ್
ಈ 20 ಜನ ಆಡಿಷನ್ ನೋಡುವಾಗ ಲಕ್ಷಾಂತರ ಜನ ಈ ಒಂದು sarigamapದ ಬಾಗಿಲ ಹತ್ರ ಕೂತ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಅದ್ರ ಒಳಗೆ ಪ್ರವೇಶ ಮಾಡಬೇಕು ಅಂತಂದ್ರೆ ಅವನಲ್ಲಿ ಆ ಸಂಗೀತದ ಅತ್ಯಂತ ಸೂಕ್ಷ್ಮವಾದ ವಿಚಾರಗಳು, ಆ ಕಲ್ಪನೆಗಳು, ಜೊತೆಗೆ ಸತತ ಪ್ರಯತ್ನ, ಅದೆಲ್ಲವೂ ಕೂಡ ಅವನಲ್ಲಿ ಇರಬೇಕಾಗ್ತದೆ ಗಾಯಕ ಗಾಯಕಿಯರಿಗೆ. ಹಾಗಾಗಿ ಅಂತಹ ಲಕ್ಷಾಂತರ ಜನ ಹಾಡುಗಾರರು ಹಾಡುಗಾರ್ತಿಯರಲ್ಲಿ ನನಗೊಂದು ಸಿಕ್ಕ ಅವಕಾಶ ಅದು ನನ್ನ ಜೀವನದಲ್ಲಿ ಎಂದೂ ಮರೆಯಲಾಗದ ಕ್ಷಣ ಅಂತ ನನ್ನ ಮನೋಭಾವನೆ.
ಹ್ಮ್ ಹ್ಮ್ ಹ್ಮ್. ಸೊ ಇನ್ನು ಅವಾಗಿಂದ ನನಗೊಂದು ಪ್ರಶ್ನೆ ಕಾಡ್ತಾ ಇರೋದು ಏನು ಅಂತಂದ್ರೆ, ನೀವು NCC ಆರ್ಮಿಯಲ್ಲಿ ಇದ್ದವರು ಅಂತ.
ಹೌದು.
ಸೊ ಅಲ್ಲಿಂದ ಆರ್ಮಿಗೂ ಮತ್ತೆ ಸಂಗೀತಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ, ರಿಲೇಟೆಡ್ ಇಲ್ಲ. ಅಲ್ಲಿಂದ ಇಲ್ಲಿವರೆಗೂ ಸಂಗೀತ ನಿಮ್ಗೆ ಹೇಗೆ ತಗೊಬಂತು?
ನಾನು ಮೂಲತಃ ಸಂಗೀತವೇ ನನ್ನ ಉಸಿರು.
ಹ್ಮ್.
ಬಹಳಷ್ಟು ಸಕ್ರಿಯನಾಗಿದ್ದೆ ಸಂಗೀತದಲ್ಲಿ. ನನ್ನ ಗುರುಗಳು ಮಾಧವಾಚಾರ್ಯರು, ಪಂಡಿತ್ ಮಹಾಬಲೇಶ್ವರ ಭಾಗವತರು, ನಮ್ಮ ಗದಗದ ಪುಣ್ಯಾಶ್ರಮ, ನಮ್ಮ ಪಂಚಾಕ್ಷರಿ ಗವಾಯಿಗಳ ಮಠ, ಇಲ್ಲಿ ಸಂಗೀತದಲ್ಲಿ ಇರ್ತಕ್ಕಂತಹ ಜೂನಿಯರ್ ಸೀನಿಯರ್ ವಿದ್ವತ್ ಪರೀಕ್ಷೆಗಳನ್ನು ನಾನು ಪಾಸ್ ಮಾಡಿಕೊಂಡು ವಿಶೇಷವಾಗಿ ಸಮಾಜದಲ್ಲಿ ಅನೇಕ ಹಲವಾರು ವೇದಿಕೆಗಳಲ್ಲಿ ಹಾಡ್ತಾ ಇದ್ದೆ. ಜೊತೆಗೆ ನನ್ನ ಅಜ್ಜ ದೊಡ್ಡ ನಾಟಕಕಾರರು ಕೂಡ ಹೌದು.
ಓಹೋ.
ಹಾಗಾಗಿ ಅವರ ಪ್ರೇರಣೆಯಿಂದ ಅದು ನನ್ನ ಜೊತೆಗೆ ನನ್ನ ರಕ್ತದ ಒಟ್ಟಿಗೆ ಅದು ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವೆಲ್ಲೇ ಹೋಗಲಿ ಹೇಗೆ ಇರಲಿ, ಬಟ್ ನಾವು ಮಾಡುವ ಕೆಲಸದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಸಂಗೀತವು ನಮ್ಮ ಹೃದಯದಲ್ಲಿ ನುಡಿತಾ ಇರ್ತದೆ.
ಹ್ಮ್
ಹಾಗಾಗಿ ನಾವು ಮಾಡುವಂಥ ಕೆಲಸ NCC army ಇದ್ದರೂ ಕೂಡ ನನ್ನ ಕಲ್ಪನೆ ಸಂಗೀತದಲ್ಲೇ ನನ್ನ ಜೀವನವು ಸಂಪೂರ್ಣವಾಗಿ ಇದೆ.
ಹ್ಮ್. ಸೊ ಇನ್ನು NCC army ಅಂತ ಹೇಳಿದ್ರಿ, ಇನ್ನು ಅಲ್ಲಿರ್ಬೇಕಾದ್ರೂ ಹೇಗೆ ನೀವು ಹಾಡು ಹಾಡ್ತಿದ್ರಾ, ಪ್ರಾಕ್ಟೀಸ್ ಮಾಡ್ತಿದ್ರಾ, ನೆನಪಾಗ್ತಿತ್ತಾ ನಿಮ್ಗೆ ಹೇಗೆ?
ಖಂಡಿತವಾಗಿಯೂ, ಖಂಡಿತವಾಗಿಯೂ. ಆ್ಯಕ್ಚುಲಿ ನಾನು 174 ಬ್ಯಾಚ್ನಲ್ಲಿ ನಾನು ಕಾಮ್ಟೆಲ್ಲ ನಾವು ಟ್ರೈನಿಂಗ್ ನಮ್ಗೆ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾನು ಕಮಿಷನ್ ಆಗುವಾಗ ಇಡೀ ಭಾರತದ ಎಲ್ಲ ಆಫೀಸರ್ಸ್ ಕೂಡ ಅಲ್ಲಿ ಇರ್ತಾರೆ.
ಹ್ಮ್.
ಅಲ್ಲಿ ನನ್ನನ್ನು ಗುರುತಿಸುವುದೇ ನನ್ನ ಸಂಗೀತ.
ಹ್ಮ್.
ನಮ್ಮ ಕರ್ನಾಟಕದಿಂದ ಸರಿ ಸುಮಾರು 35 ಜನ ಆಫೀಸರ್ಸ್ ಇದ್ದೇವೆ ನಾವು. ಒಂದು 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 ವಾರ ಆಗುವವರೆಗೂ ಯಾರಿಗೂ ಗೊತ್ತಾಗಲಿಲ್ಲ. ಆಮೇಲೆ ಹೀಗೆ ನಮ್ಮ ನಮ್ಮಲ್ಲೇ ಏನು ಬೇರೆ ಬೇರೆ ಚಟುವಟಿಕೆಗಳು ಪ್ರಾರಂಭವಾದಾಗ ನಾನು ಸಂಗೀತನ ಹಾಡಿದಾಗ ಅಲ್ಲಿಯ ಏನು ನಮ್ಮ ಸೀನಿಯರ್ ಆಫೀಸರ್ಸ್ ಇದ್ದಾರೆ ಅವ್ರಿಗೆ ಬಹಳ ಖುಷಿಯಾಯಿತು. ಅದು ಬಹಳಷ್ಟು ಹಾಗೆ ಮುಂದುವರಿತು. ನನ್ನ ಟ್ರೈನಿಂಗ್ ಪೀರಿಯಡ್ ಕಂಪ್ಲೀಟ್ ಆದಮೇಲೆ ನಾವು ಪಾಸಿಂಗ್ ಪೆರೇಡಲ್ಲಿ ಬರುವಾಗ ನಮಗೆ ಬಹುಮಾನವನ್ನು ಘೋಷಣೆ ಮಾಡ್ತಾರೆ, ಜೊತೆಗೆ ವಿಶೇಷವಾದಂಥ ಗೌರವವನ್ನು ಕೂಡ ಕೊಡ್ತಾರೆ. ಆಗ ನನಗೆ Yashwanth MG Karnataka and Goa directorate ಅಂತ ಹೇಳುವಾಗ ನನಗೆ ಆದಂತಹ ಸಂತೋಷ ಅಷ್ಟಿಷ್ಟಲ್ಲ.
ಹ್ಮ್.
ಯಾಕೆಂದರೆ ಇಡೀ ನಮ್ಮ ಭಾರತದಲ್ಲಿರ್ತಕ್ಕಂಥ ಆಫೀಸರ್ಸಲ್ಲಿ ನನ್ನನ್ನು ಒಬ್ಬನು ಗುರುತಿಸಿ ಅವರಾಗಿ ಹೇಳುವಾಗ ನಮ್ಮ ಕಣ್ಣಲ್ಲಿ ನೀರು ಬಂತು.
ಹ್ಮ್.
ಹಾಗಾಗಿ ಸಂಗೀತದಿಂದಲೇ ನಾನು ಗುರುತಿಸಲ್ಪಟ್ಟೆ. ಅದು ನನಗೊಂದು ಹೆಮ್ಮೆಯ ವಿಚಾರ.
ಹ್ಮ್. ಸೊ ಇನ್ನು ಇವಾಗ ನೀವು ಹೇಳಿದ್ರಿ, ಆ ಒಂದು ಮೂಮೆಂಟ್ಸ್ ಎಲ್ಲ ಲೈಫ್ ಲಾಂಗ್ ಮರೆಯೋಕ್ಕಾಗಲ್ಲ ಅಂತ ಅನ್ಸುತ್ತೆ.
ಖಂಡಿತ.
ಅಂದರೆ ಮರೆಯಲಾಗದಂತಹ ಮೂಮೆಂಟ್ಸ್ ಅವೆಲ್ಲ. ಸೊ ಆ ಟೈಮಲ್ಲಿ ಇನ್ನು ನಿಮ್ಮ ಫ್ಯಾಮ್ಲಿಯಲ್ಲೆಲ್ಲ ಏನು ಹೇಳಿದರು, ಎಷ್ಟು ಖುಷಿ ಪಟ್ಟರು ಅಂತ? ಇವಾಗ ನಿಮಗೆ ಇಷ್ಟು ಖುಷಿ ಆಗಿದೆ ಅಂತಂದರೆ ಖಂಡಿತ ಫ್ಯಾಮ್ಲಿ, ಕುಟುಂಬ ಅನ್ನೋದಿನ್ನ ಜಾಸ್ತಿ ಸಂತೋಷ ಆಗಿರುತ್ತೆ ಅವ್ರಿಗೆ.
ಖಂಡಿತವಾಗಿಯೂ. ಅಂದರೆ ಅಲ್ಲಿದ್ದು ಹೇಳಬೇಕಾ ಮೇಡಮ್, ಇಲ್ಲಿಗೆ ಎಂಟ್ರಿ ಆದ
ನಿಮ್ಮ ರಿಯಲ್ ಫ್ಯಾಮ್ಲಿ ಬಗ್ಗೆ ಹೇಳ್ತಾ ಇದ್ದೀನಿ.
ಅಲ್ಲ, ಅಲ್ಲಿದು ಆರ್ಮಿ ಸೆಲೆಕ್ಟ್ ಆದ?
ಹ್ಞೂ. ಆರ್ಮಿ ಅಂತ ಹೇಳ್ತಾ ಇದ್ದೀನಿ ನಾನು. ಹಾಂ, ಅಲ್ಲಿ ಒಂದು ಹೇಳಿದ್ರಲ್ಲ ನೀವು.
ಓಕೆ ಓಕೆ ಓಕೆ. ಹಾಂ ಹಾಂ
ಹ್ಞೂ.
ಹಾಂ, ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇಷ್ಟು ಗೌರವವನ್ನು ಕೊಡ್ತಾರೆ ಅಂತ. ಅಲ್ಲಿಯ ಮ್ಯೂಸಿಕ್ ಟೀಮ್ ಏನು ಬ್ಯಾಂಡ್ ಇದೆ ಅದರ ಸಂಪೂರ್ಣ ಜವಾಬ್ದಾರಿ ನನಗೆ ಕೊಟ್ಟರು.
ಹ್ಞೂ.
ಹಾಗಾಗಿ ನಾನು ಆ ದಿನಗಳಲ್ಲಿ ಎಲ್ಲರಿಗೂ ಕೂಡ ನಾನು ಟ್ರೈನ್ ಅಪ್ ಮಾಡ್ತಾ ಇದ್ದೆ ಅಲ್ಲಿ. ಜೊತೆಗೆ ಹಿಂದಿ ಭಾಷೆಯಲ್ಲಿ ನಾವು ಅವರಿಗೆಲ್ಲರೂ ಹೇಳಬೇಕು, ಯಾಕೆಂದರೆ ಇಂಗ್ಲೀಷ್ ಆರ್ ಹಿಂದಿ ವಿಷಯಗಳಿದ್ದದಲ್ಲಿ. ಆದರೂ ಕೂಡ ಅವರಿಗೆಲ್ಲರೂ ಕೂಡ ಅದ್ರ ಬಗ್ಗೆ ಆದಷ್ಟು ಸಹಕಾರದೊಂದಿಗೆ ನಾನು ಮಾಡ್ತಾಯಿದ್ದೆ.
ಹ್ಞೂ.
ಜೊತೆಗೆ ನಾವು ಲಾಸ್ಟ್ ಒಂದು ನಮ್ಮ ಟ್ರೈನಿಂಗ್ ಮುಗಿಯೋ ಹಂತದಲ್ಲಿ ಇರುವಾಗ ಒಂದು 4 ಡೇಸ್ ಇರುವಾಗ ಫಸ್ಟ್ ಆಫೀಸರ್ಸ್ ಅಂತ ಕರೀತಾರೆ ನಮ್ಮನ್ನು.
ಹ್ಞೂ.
ಅಂದರೆ the best officers 20 ಜನ, 457ರಲ್ಲಿ ಬೆಸ್ಟ್ ಆಫೀಸರ್ 20 ಜನ. ಆ 20 ಜನರಲ್ಲಿ ನಾನು ಒಬ್ಬ ಆಗಿದ್ದೆ.
ವಾವ್!
ಒಮ್ಮೆ ಕಮಾಂಡಿಂಗ್ ಆಫೀಸರ್ಸ್ ಏನಿದ್ದಾರೆ, ದೊಡ್ಡ ಹೈ ಲೆವೆಲ್ ಇರತಕ್ಕಂಥವ್ರು, ಅವರು ನಮಗೆ ಒಂದು ಔತಣಕೂಟವನ್ನು ಏರ್ಪಡಿಸಿದ್ರು. ಆಗ ನಾ ಸಂತೋಷ ಆಯಿತು, ಓ ದೇವರೇ, ನಾವೆಲ್ಲಿ ಇದೆಲ್ಲಿ, ಏಕೆಂದರೆ ನಮಗೆ ಗೊತ್ತಿದೆ ಆರ್ಮಿ ಅಂದರೆ ಡಿಸಿಪ್ಲಿನ್, ನಾವೊಂದು ಊಟ ತಿಂಡಿ ಚಹಾ ಕುಡಿಯೋಗ್ಲೂ ಡಿಸಿಪ್ಲಿನ್, ಎಲ್ಲದರೂ ಡಿಸಿಪ್ಲಿನ್ ಇರ್ತದೆ.
ಹ್ಮ್, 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 ಹ್ಮ್. ಹಾಂ, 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 ಹಾಂ.
ಹಾಗಾಗಿ ಅಂಥವರು ನಮ್ಮ ಜೊತೆ ಶೇಕ್ ಹ್ಯಾಂಡ್ ಮಾಡಿ ಹಗ್ ಮಾಡಿ ನಮಗೆ ಅದೊಂದು ಮರೆಯಲಾದ ಕ್ಷಣ ಅದು ಒಂದು.
ಹೌದು.
ಹಾಗಾದಾಗ ನೆಕ್ಸ್ಟ್ ಆಫೀಸರ್ಸ್ ಇರ್ತಾರೆ, ಅವರಿಗಿಂತ ಸ್ವಲ್ಪ ಚೂರು ಇದಿರೋರು, ಅವರು ಟ್ರೀಟ್ಮೆಂಟ್ ಮಾಡ್ತಾರೆ ನಮಗೆ.
ಹ್ಮ್.
ಬಹಳ ಅದ್ಭುತ ಕ್ಷಣಗಳು.
ಹ್ಮ್.
ಆಮೇಲೆ ನಾವು ಇಡೀ ಅಷ್ಟು ಜನರಲ್ಲಿ ಒಂದು ಸೆಲೆಬ್ರಿಟಿಗಳಾಗ್ಬಿಡ್ತೇವೆ. ಆಗ ನನ್ನ ಕಲ್ಪನೆ ಅನಿಸಿತು, ನಾವು ಎಲ್ಲೋ ಇದ್ದವರು ಹೇಗೆ ಇದ್ದವರು, ಬಟ್ ಈ ಗೌರವಗಳು ಯಾಕೆ ಬಂತು ಅಂದಾಗ ನಂಗೆ ಅನಿಸಿತು ಇದು ಸಂಗೀತದಿಂದ ನನ್ನ ಜೊತೆಗೆ ಬಂತು ಅನಿಸಿತು.
ಹ್ಮ್.
ಈ ಕ್ಷಣಗಳನ್ನು ನನ್ನ ಶ್ರೀಮತಿ ಒಟ್ಟಿಗೆ, ನನ್ನ ಅಮ್ಮನೊಟ್ಟಿಗೆ ಹಂಚಿಕೊಂಡಾಗ ಆ ಸಂತೋಷಕ್ಕೆ ಪಾರವೇ ಇಲ್ಲ ಅದು.
ಹ್ಮ್. ಹ್ಮ್.
ಹಾಗಾಗಿ ಅದನ್ನು ಯಾವತ್ತೂ ನಾನು ಮರೀಲಿಕ್ಕಾಗೋದಿಲ್ಲ. ಆ ಶಕ್ತಿ ಇರೋದು ಸಂಗೀತಕ್ಕೆ. ಯಾಕೆ ನಾವು ಏನೇ ಕೆಲಸ ಮಾಡಲಿ, ಹೇಗೆ ಇರಲಿ, ಬಟ್ ನಮ್ಮಲ್ಲಿರುವಂತಹ ನೋವು ನಲಿವುಗಳು ಎಲ್ಲವೂ ಕೂಡ ಸ್ಪಂದಿಸುವುದು ಸಂಗೀತ.
ಹ್ಮ್.
ಹಾಗಾಗಿ ಸಂಗೀತವು ನನ್ನ ಜೊತೆಗೆ ಬಂದಿದೆ.
ಓಕೆ. ಇನ್ನು sarigamapa ಬಗ್ಗೆ ಹೇಳೋದಾದ್ರೆ ಹೇಗೆ ಆಯ್ಕೆ ಆದ್ರಿ ಈ ಒಂದು sarigamapa ಶೋಗೆ? ಮತ್ತೆ ಇಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತ?
ಇದೊಂದು ನನಗೊಂದು ಕನಸಿತ್ತು.
ಹ್ಮ್.
ನಾನು 2010ರ ಒಳಗೆ ಬಹಳಷ್ಟು ಸಕ್ರಿಯನಾಗಿದ್ದೆ.
ಹ್ಮ್.
ನಮ್ಮ ಬ್ಯಾಂಗ್ಳೂರಲ್ಲೇ ಬಹಳಷ್ಟು ಸಕ್ರಿಯನಾಗಿದ್ದೆ. ಜೊತೆಗೆ ಬೇರೆ ಬೇರೆ ಚಾನಲ್ ಕೂಡ ನಾನು ಹಾಡಿದ್ದೆ. ತದಂತಲ ಏನಾಯಿತು, ನಾನು ಅನಿವಾರ್ಯವಾಗಿ ನಾನು ವೃತ್ತಿಗಡೆಗೆ ನಾನು ಹೆಚ್ಚು ಗಮನವನ್ನು ಹರಿಸ್ಬೇಕಾಗಿತ್ತು. ಯಾಕೆಂದರೆ ಆರ್ಥಿಕವಾಗಿ ಬಹಳಷ್ಟು ಸಮಸ್ಯೆ ಆಯಿತು. ಆಗ ನಾನು ಟೀಚಿಂಗ್ ಫೀಲ್ಡಿಗೆ ನಾನು ಪ್ರವೇಶವನ್ನು ಮಾಡಿದೆ. ಹೀಗೆ ವರ್ಷಗಳು ಕಳೆದ ಹಾಗೆ ನನಗೆ ಮತ್ತೊಮ್ಮೆ ನಾನು ಈ ಸಂಗೀತ ಕ್ಷೇತ್ರಕ್ಕೆ ಅದು ಮಾಧ್ಯಮಗಳಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಆಗಲೇ ಇಲ್ಲ.
ಹ್ಮ್.
ಆದರೂ ಕೂಡ sarigamapa ಅಂತ ಬಂದಾಗ ನನ್ನ ಗೆಳೆಯರಿಗೆ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೆ, ಹೀಗೆ ಇರ್ತದೆ, ಹೀಗೆ ಟ್ರೈನಪ್ ಆಗಿ ಹೋಗಿ ಕ್ಲಾಸಿಕಲ್ ಕಲೀರಿ, ಶಬ್ದಗಳ ಒಂದು ಏನು ವ್ಯವಸ್ಥೆಗಳಿದೆ ಒಬ್ಬ ಸಿಂಗರಿಗೆ ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ.
ಹ್ಮ್. ಹ್ಮ್.
ತುಂಬ ಜನ ಕಳಿಸಿಕೊಡ್ತಾ ಇದೆ. ಬಟ್ ಕೊನೆಗೆ ಅನಿಸಿತು, ಛೇ ನಾನು ಕೂಡ ಹೋಗ್ಬೋದಲ್ಲ ಅಂದ್ಕೊಂಡು ಅದೊಂದು ನನಗೊಂದು ಡ್ರೀಮ್ಸ್ ಇತ್ತು, ಯಾವ ನಾನು ಹೋಗಲೇಬೇಕು sarigamapಕ್ಕೆ ಅಂತ.
ಹ್ಮ್.
ಆಗ ಕೊರೋನಾ ಬಂತು, ಅಲ್ಲಿಗೂ ಡ್ರಾಪ್ ಆಯಿತು.
ಹ್ಮ್.
ಆಮೇಲೆ ಪ್ರಯತ್ನ ಮಾಡ್ತಾ ಇದ್ದೆ. ಆ ಒಂದು ಯಾವಾಗ sarigamapa ಏನೊಂದು ಬರ್ತದೆ ಅಂದ್ಕೊಂಡು ನಾನು ಕಾಯ್ತಾ ಇದ್ದೆ. ಆಗ ಒಂದು ದಿನ ಬಂತು, ಇಡೀ ವಿಶ್ವ ಕನ್ನಡಿಗರಿಗೆ ಮಾತ್ರ ಅಂದ್ಕೊಂಡು ಒಂದು ಜಾಹೀರಾತು ಬರ್ಲಿಕ್ಕೆ ಪ್ರಾರಂಭ ಆಯಿತು. ಆಗ ತುಂಬ ಬೇಜಾರಾಯಿತು, ಶ್ಯೆ ನನಗೊಂದು ಅವಕಾಶವೇ ಇಲ್ಲಲ್ಲ ಅಂದ್ಕೊಂಡು ತುಂಬ ಬೇಜಾರಾಯಿತು.
ಹ್ಮ್. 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 ಹ್ಮ್.
ನೆಕ್ಸ್ಟ್ ಒಂದು ವೀಕ್ ಆದ ಮೇಲೆ ಬಂತು, ಇಲ್ಲ ಅವರನ್ನು ಸೇರಿಸಿಕೊಂಡು ಆಗ್ತಾ ಇದೆ ಅಂದ್ಕೊಂಡು.
ಹ್ಮ್.
ಹಾಗಾಗಿ ನನ್ನ ಮಿತ್ರರು ರವೀಂದ್ರ ಅಂತ ಇದ್ದಾರೆ ಮಣಿಪಾಲದಲ್ಲಿ, ಅವರು ಸರ್ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ, ಈಗಲೇ ನೀವು ಹೋಗಿ ಅಪ್ಲೈ ಮಾಡಿ ಅಂತ ಹೇಳಿ ಎಲ್ಲವನ್ನು ಅವರೇ, ಅಲ್ಲಿವರೆಗೂ ನಾನೆಲ್ಲರಿಗೂ ಹೇಳ್ತಾ ಇದ್ದೆ, ಬಟ್ ಅವ್ರು ನನಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು.
<laughs> ಹ್ಮ್.
ಆಮೇಲೆ ನಾನು ನನಗೆ ನಿಯರ್ ಬೈ ಮಂಗಳೂರು ಆ ಒಂದು ಡೇಟ್ಸನ್ನು ನೋಡಿಕೊಂಡು ನಾನು ಮಂಗಳೂರು ಹೋಗಿ ಆಡಿಷನ್ ಕೊಟ್ಟೆ. ಅಲ್ಲೂ ಪಾಸಾಯಿತು. ಮತ್ತೆ ಇನ್ನೊಂದು ರೌಂಡ್ಸ್ ಬಂತು, ಅದರಲ್ಲೂ ಕೂಡ ಪಾಸಾಯಿತು. ಆಮೇಲೆ ನೇರವಾಗಿ ಮೆಗಾ ಆಡಿಷನ್ಗೆ ಬಂತು. ಅಲ್ಲಿ ಆ ಫಸ್ಟ್ ಬಂದು ನಿಂತ್ಕೊಳ್ಳುವಾಗ ಕೈಕಾಲ ನಡಗಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್.
ಯಾಕೆಂದರೆ ನಾವು ಹೊರಗಡೆ ಹೋದಾಗ ತುಂಬ ಧೈರ್ಯ ಹಾಡ್ತೇವೆ, ಬಟ್ಟು ಒಂದು ಕ್ಯಾಮ್ರಾ ನಮ್ಮನ್ನು ಸೆರೆ ಹಿಡಿತಾ ಇದೆ, ಲಕ್ಷಾಂತರ ಜನ ನಮ್ಮನ್ನು ನೋಡ್ತಾರೆ.
ಹಾ, ಹಾ, ಹಾ. ಹ್ಮ್. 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 ನೋಡ್ತಿದ್ದಾರೆ ಅಂದ್ರೆ.
ಜೊತೆಗೆ ನಮ್ಮ ಝೀಯ ಏನು ನಮ್ಮ ಟೀಮ್ ಇದೆ, ಅವರೊಂದು ಮಾತು ಹೇಳಿದರು, ಸಿಗುವಂಥದ್ದು 1.5 ನಿಮಿಷ, ಆ 1.5 ನಿಮಿಷ ನಿಮ್ಮ ಲೈಫನ್ನು ಚೇಂಜ್ ಮಾಡ್ತದೆ ಅಥವಾ ಹಿಂದಕ್ಕೆ ಹಾಕ್ತದೆ ಅನ್ಕೊಂಡು ಅದು ಹೇಳಿಬಿಟ್ರು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದೇ ನನ್ನ ಮನಸ್ಸೊಳಗೆ, ಅಯ್ಯೋ ಖಂಡಿತ ಖಂಡಿತ ನನಗೆ ಆ ಪಾಸಿಟಿವ್ಗಿಂತಲೂ ನೆಗೆಟಿವ್ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಸೊ ಇನ್ನ ಜಾಸ್ತಿ ನಿಮಗೆ ಇದಾಯ್ತು, ಕ್ಯೂರಿಯಾಸಿಟಿ ಆಯ್ತಾ? ಹಾ. <laughs> ಹಾ, ಹಾ, ಹಾ.
ಓ ದೇವ್ರೆ, ಏನಾದರೂ ಫೇಲ್ ಆಗಿಬಿಟ್ರೆ ಎಂತ ಮಾಡೋದು ನಾನು ಅಂದರೆ, ಹಾಗಲ್ಲ, ಡ್ರೀಮ್ಸ್ ಆಗಿತ್ತು ನಂದು.
ಹಾ, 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 ಹಾ. ಹ್ಮ್, ಹ್ಮ್, ಹ್ಮ್.
ಆದರೂ ಕೂಡ ಧೈರ್ಯವಾಗಿ ಅದನ್ನು ಫೇಸ್ ಮಾಡ್ಲಿಕ್ಕೆ ಹೋದೆ. ನನಗೆ ಬಹುಶಃ ರಾತ್ರಿ 11:30ಗೆ ನನ್ನ ಏನು ಹಾಡುಗಾರಿಕೆ ಬರುವಾಗ
ಹ್ಮ್, ಹ್ಮ್.
ನನಗಿಂತ ಮುಂಚೆ ಇನ್ನೊಬ್ರು ಹಾಡಬೇಕಾಗಿತ್ತು. ಬಟ್ ಅವರೇನೋ ಸ್ವಲ್ಪ ಭಯ ಪಟ್ಕೊಂಡು ನೇರವಾಗಿ ನನ್ನನ್ನು ಟಕ್ ಅಂತ ಕರೆದು ಬಿಟ್ರು. ನಾನು ನೇರವಾಗಿ ಸ್ಟೇಜಿಗೆ ಹೋದೆ.
ಓಹೋ!
ಹೋದ ತಕ್ಷಣ ಎಂತ ಮಾಡಬೇಕು ಗೊತ್ತಾಗ್ಲಿಲ್ಲ.
ಹಾ, ಅಂದ್ರೆ ಪ್ರಿಪೇರ್ ಆಗಿದ್ರಾ ಅವಾಗ ನೀವು ಆ ಮೂಮೆಂಟಲ್ಲಿ?
ಆದರೂ ಪ್ರಿಪೇರ್ ಆಗಿದ್ದೆ, ಬಟ್ ಆದ್ರೂ ಒಂದು ನಮಗೊಂದು ಹೆದರಿಕೆ, ಅಂಜಿಕೆ ಇರ್ತದಲ್ಲ.
ಹ್ಮ್. ಹೆದರಿಕೆ, ಹೌದೌದು. ಹ್ಮ್, ಹ್ಮ್.
ಹೋಗಿ ನಿಂತ ತಕ್ಷಣವೇ ಎಲ್ಲ ಮ್ಯೂಸಿಷಿಯನ್ಗಳು ಒಂದು ಸರಿ ನೋಡಿದೆ, ಎದುರಿಗೆ Hamsalekha sir, VP sir, Arjun Janya sir ಎಲ್ಲರೂ ಇದ್ದಾರೆ.
ಹ್ಮ್.
ಒಮ್ಮೆ ನಡುಕ ಸ್ಟಾರ್ಟ್ ಆಯಿತು.
ಹ್ಮ್.
ನನ್ನ ಎರಡು ಕಾಲುಗಳು ಗಡಗಡ ನಡುಕ ಸ್ಟಾರ್ಟ್ ಆಯಿತು.
<chuckles>
ಬಟ್ ಆದ್ರೂ ದೇವರ ಮೇಲೆ ಭಾರ ಹಾಕಿ ಕಣ್ಣು ಮುಚ್ಚಿ ಹಾಡ್ಬಿಟ್ಟೆ ಮೇಡಮ್, ಕಣ್ಣು ಬಿಡ್ಲೇ ಇಲ್ಲ.
ಹಾ. <laughs> ಹಾ.
ಆಗ ಎಲ್ಲರೂ ಎದ್ದು ಸೆಲ್ಯೂಟ್ ಹೊಡೆಯುವಾಗ ಆ್ಯಕ್ಚುಲಿ ನಂಗೆ ಆಯ್ಕೆ ಆಗಿದೆ ಅಂತ ನಂಗೆ ಗೊತ್ತಿಲ್ಲ.
ಹಾ, ಹಾ.
ಬಟ್ ಅಂದರೆ ಒಮ್ಮೆ ಆ ಮೂಮೆಂಟ್ ನನಗೆ ಒಂದು 2-3 ಸೆಕೆಂಡ್ ಎಂತ ಮಾಡೋಕೆ ಅರ್ಥ ಆಗಲಿಲ್ಲ.
ಹ್ಮ್.
ಆಮೇಲೆ ನೇರವಾಗಿ ಹೋಗಿ ಅವರಿಗೆ ನಾನು ಸೆಲ್ಯೂಟ್ ಮಾಡಿದೆ.
ಹ್ಮ್.
ಆಮೇಲೆ VP sir ಅವರು ಕೂಡ ನಮ್ಮ NCC cadets ಆಗಿದ್ರು. ಹಾಗಾಗಿ ಅದು ಭಾಳ ಖುಷಿ ಆಯಿತು. ಅವರು ನಮಗೆ ಸೆಲ್ಯೂಟ್ ಮಾಡು, ನಾನು ಕೂಡ ಸೆಲ್ಯೂಟ್ ಮಾಡಿದೆ. ಟೋಟಲಿ ಆ ಒಂದು ಕ್ಷಣ ಬಹಳ ಅದ್ಭುತವಾಗಿದ್ದು, ಜೊತೆಗೆ ರೋಮಾಂಚನ ಕೂಡ ಆಯಿತು.
ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ನನ್ನ ಒಂದು ಕನಸು ನನಸಾಯಿತು ಅಂದ್ಕೊಂಡು ನನಗೆ ಅವತ್ತು ತುಂಬ ಖುಷಿ ಆಯ್ತು ಮೇಡಮ್.
ಹ್ಮ್, ಹ್ಮ್. ಇನ್ನು ನಿಮ್ಗೆ ಯಾವಾಗಿನಿಂದ ಹಾಡಬೇಕು ಅಂತ ಇಂಟ್ರೆಸ್ಟ್ ಬಂತು? ಚಿಕ್ಕ ವಯಸ್ಸಿಂದ ನೀವು ಹಾಡಬೇಕು ಅಂತ ಇಂಟ್ರೆಸ್ಟಾ ನಿಮ್ಗೆ?
ಹಾಂ, ಖಂಡಿತವಾಗಿಯೂ.
ಆಮೇಲೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಗಾಯಕರಿದ್ದಾರಾ ಹೇಗೆ ನಿಮ್ಮ ಫ್ಯಾಮಿಲಿಯಲ್ಲಿ?
ಖಂಡಿತವಾಗಿಯೂ. ನನ್ನ ನನ್ನ ಅಮ್ಮನ ಅಪ್ಪ ಅಂದರೆ ಅಜ್ಜ ನಂದು, ಅವರು ಕೂಡ ಬಹಳ ಒಳ್ಳೆ ಗಾಯಕರು.
ಹ್ಮ್. ಹ್ಮ್.
ಜೊತೆಗೆ ಜ್ಯೋತಿಷ್ಯಕಾರರು. ನಮ್ಮದು ಪುರೋಹಿತ ಮಾಡುವಂಥ ಫ್ಯಾಮಿಲಿ.
ಓಹೋ! ಹ್ಮ್.
ಆಮೇಲೆ ನನ್ನ ಅಪ್ಪನ ಅಪ್ಪ ಈಗ ಊರಿಗೆಲ್ಲ ಒಬ್ರು ಶಾನುಭೋಗರು ಅಂತ ಹಿಂದೆ ಇದ್ದರು.
ಹ್ಮ್. ಹ್ಮ್, ಹ್ಮ್.
ಆ ರೀತಿಯಾಗಿ ಇದ್ದಂಥವ್ರು ಅವರು. ಅವರ ನಾಟಕಗಳಲ್ಲಿ ದೊಡ್ಡಾಟ ಅಂತಾರಲ್ಲ, ಅದರಲ್ಲಿ ಆ್ಯಕ್ಚುಲಿ ನನ್ನ ಪ್ರಾಪರ್ ಕೊಡಗು ಜಿಲ್ಲೆ, ಶನಿವಾರ ಸಂತೆ ಅಂತ, ಅಲ್ಲಿ ನಾನು ಹುಟ್ಟಿದ್ದು.
ಹ್ಮ್. ಹ್ಮ್, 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 ಹ್ಮ್. ಓಹ್! Okay, okay. ಹ್ಮ್.
ಹಾಗಾಗಿ ಅಲ್ಲಿ ದೊಡ್ಡಾಟಗಳು ಅಂತ ಬಹಳ ಏನು ಅದ್ಭುತವಾದಂತಹ ಏನು ನಾಟಕಗಳು. ಅದರಲ್ಲಿ ಅವರು ಹಾರ್ಮೋನಿಯಮನ್ನು ನುಡಿಸ್ತಾ ಇದ್ರು.
ಹ್ಮ್, ಹ್ಮ್, ಹ್ಮ್.
ನನ್ನ ಅಪ್ಪನೂ ಸ್ವಲ್ಪ ಅಲ್ಪ ಸ್ವಲ್ಪ ಹಾಡ್ತಾ ಇದ್ರು. ಆದರೆ ಅವರು ಸಂಪೂರ್ಣವಾಗಿ ಕೃಷಿಕರಾಗಿದ್ದರು.
ಓಕೆ. ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ನನಗದು ಸ್ವಲ್ಪ ಇಂಟ್ರೆಸ್ಟ್ ಬಂತು. ಆಮೇಲೆ ಆಗ ರೇಡಿಯೋಗಳಿತ್ತು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆ ರೇಡಿಯೋಗಳನ್ನು ಇಟ್ಕೊಂಡು 7:30 ಗಂಟೆಗೆ ಈ ಒಂದು ಕಾರ್ಯಕ್ರಮ ಬರ್ತಾ ಇತ್ತು.
ಹಾ, ಹಾ.
ಒಬ್ಬರು ನಂಗೀಗ ನೆನ್ಪಿಟ್ಟು, ಒಬ್ರು ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಬಟ್ ಫೀಮೇಲ್ ಹಾಡ್ತಾ ಇದ್ರು.
<laughs> ಹ್ಮ್.
ಆಮೇಲೆ ಅವ್ರು ಲಿರಿಕ್ಸನ್ನು ಹೇಳ್ತಾ ಇದ್ರು.
ಹ್ಮ್.
ಆಮೇಲೆ ಅದನ್ನು ನಾವು ಅದನ್ನು ಉಳಿದವಂತ ಹೇಳ್ತಾ ಇದ್ರು.
ಹೇಳ್ತಾರೆ. ಓಕೆ.
ಆಗ ನಾನು ಪ್ರತಿ ವಾರಕ್ಕೊಮ್ಮೆ ಬರೆದ ದಿನ ನೆನಪಿಲ್ಲ ನನಗೆ.
ಹ್ಮ್.
ಆ 7:30ಗೆ ನಾನು ಕೂಡ ಅದನ್ನು ಆನ್ ಮಾಡ್ಕೊಂಡು ಬರ್ಕೊಳ್ತಾ ಇದ್ದೆ ನಾನು ಕೂಡ ಲಿರಿಕ್ಸನ್ನು.
ವಾವ್! ಹಾ, ಹಾ, ಹಾ.
ಇದು ಚನ್ನವೀರ ಕಣವಿಯವರ ಅದು ಸಾಹಿತ್ಯ. ಅದು ನಾನು ಹಲವು ವರ್ಷಗಳ ಮೇಲೆ ಅದು ಅವರು ಬರೆದನ್ನು ಗೊತ್ತಾಯ್ತು ನನಗೆ.
<laughs> ಹ್ಮ್, ಹ್ಮ್, ಹ್ಮ್.
ಕರ್ನಾಟಕದ ಶುಭೋದಯ, ನಾಡಿನ ಜನತೆಗೆ ಶುಭೋದಯ ಅಂತ ಅದು ಇದು.
ಹ್ಮ್, ಹ್ಮ್, ಹ್ಮ್.
ನಾನಾಗ 6ನೇ ಕ್ಲಾಸಲ್ಲಿದ್ದೆ.
ಓಕೆ. ಹ್ಮ್.
ಅದೇ ಇದನ್ನು ಬರೆದು ಸ್ಕೂಲ್ ಡೇ ನಡೀತದಲ್ಲ, ಆಗ ಆ ಗೀತೆಯನ್ನು ಹಾಡಿದೆ ನಾನು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಗ ನಮ್ಮದು ಟೀಚರ್ ಸ್ವಾತಿ ಟೀಚರ್ ಅಂತ ಇದ್ರು, ಅವರು ಎಷ್ಟು ಚೆನ್ನಾಗಿ ಹಾಡ್ತೀಯಪ್ಪ ನೀವು ಅಂತ ಹೇಳಿದ್ರು. ಆಗ ನಂಗೊಂದು ಹುಮ್ಮನಸ್ಸು ಬಂತು.
ಹಾಂ.
ಯಾಕೆಂದರೆ ನಿಮಗೆ ರಾಗ, ತಾಳ, ಶ್ರುತಿ ಅನ್ನತಕ್ಕಂಥ ಕಲ್ಪನೆ ನಂಗೆ ಏನೂ ಗೊತ್ತಿಲ್ಲ. ಬಟ್ ಆ ಒರಿಜಿನಲ್ ಏನು ಅದನ್ನು ಗ್ರಹಿಸಿ ಹಾಡ್ತಾ ಇದ್ದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆಮೇಲೆ ಅದು ಇಂಟ್ರೆಸ್ಟ್ ಬಂತು, ಹಾಗೇ ಗೀತೆಗಳನ್ನ ಕೇಳ್ತಾ ಇದ್ದೆ. ಬಟ್ ನಮ್ಮ ಮನೆಯಲ್ಲಿ ಬಹಳಷ್ಟು ಹಸುಗಳಿತ್ತು, ದನಗಳು, ಹಸುಗಳೆಲ್ಲ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದನ್ನು ನಾವು ಏನಾದರೂ ಮೇಯಿಸ್ಲಿಕ್ಕೆ ಅಂತ ಕೊಂಡು ಹೋಗುವಾಗ ಯಾವ್ದು ನೆನಪಾಗ್ತಾ ಗೀತೆಗಳನ್ನು ಹಾಡ್ತಾ ಇದ್ದೆ. ಆಗ ನಮ್ಮ ಬದಿಯವರು, ಆಚೆ ಈಚೆ ಮನೆಯವರೆಲ್ಲ ಎಲ್ಲರೂ ಮೌನವಾಗಿ ಕೇಳ್ತಾ ಇದ್ರು.
ಹ್ಮ್.
ಜೊತೆಗೆ ಅವ್ರು ನನ್ನ ಅಪ್ಪನ ಜೊತೆ ಹೇಳ್ತಾ ಇದ್ರು, ಅವ್ನು ತುಂಬ ಚೆನ್ನಾಗಿ ಹಾಡ್ತಾನೆ, ಅವನಿಗೊಂದು ಒಳ್ಳೆ ಇದು ಅವಕಾಶ, ಅಂದರೆ ಒಂದು ಒಳ್ಳೆ ವಿದ್ಯೆಯನ್ನು ಕೊಡಿ, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ರು.
ಹ್ಮ್. ಹ್ಮ್.
ಬಟ್ ಹಾಗೆ 10ನೇ ಕ್ಲಾಸವ್ರಿಗೆ ಹಾಗೆ ಇತ್ತು ನನಗೆ.
ಹ್ಮ್.
ಆಮೇಲೆ 10ನೇ ಕ್ಲಾಸ್ ಆಗುವಾಗ ನನ್ನ ಮಾವ ಉಡುಪಿಗೆ ತಗೊಂಡೋಗಿ ನನ್ನನ್ನು ಗುರುಕುಲಕ್ಕೆ ವೇದ ಮತ್ತು ಜ್ಯೋತಿಷ್ಯ ಪುರೋಹಿತಗಳನ್ನು ಕಲಿಸ್ಲಿಕ್ಕೆ ಅವರು ನನ್ನನ್ನು ಹಾಕಿದರು.
ಹ್ಮ್.
ಆಗ ಅಲ್ಲಿಗೆ ಮಾಧವಾಚಾರ್ಯರು ಅಂತ, ಅಂದರೆ ನಾವು ವೇದಗಳನ್ನು ಹಾಡುವಾಗ ಉದಾತ್ತ ಮತ್ತು ಅನುದಾತ್ತಗಳು, ಸ್ವರಾದಿಗಳು ಸ್ಪಷ್ಟವಾಗಿ ಬರಬೇಕಾಗ್ತದೆ. ಆ ಒಂದು ಟ್ರೈನಿಂಗೋಸ್ಕರವಾಗಿ ಮಾಧವಾಚಾರ್ಯರು ಅಂತ ಈಗ ಕೀರ್ತಿಶೇಷರಾಗಿದ್ದಾರೆ ಅವರು ಸಂಗೀತವನ್ನು ಕಲಿಸ್ತಾರೆ, ಕರ್ನಾಟಕ ಸಂಗೀತ. ಆಗ ನನ್ನ ಧ್ವನಿಯನ್ನು ನೋಡಿ ಶ್ರೀಧರ್ ಭಟ್ರು ಅಂತ ನನ್ನ ಗುರುಗಳು, ಅವ್ರ ಹತ್ರ ಪರ್ಮಿಷನ್ ತಕ್ಕೊಂಡು ಅಲ್ಲೂ ಅಲ್ಲದೆ ಅವರ ಮನೆಗೆ ಕರ್ಕೊಂಡು ಫ್ರೀಯಾಗಿ ನನಗೆ ಮ್ಯೂಸಿಕನ್ನು ಕಲಿಸ್ಲಿಕ್ಕೆ ಪ್ರಾರಂಭ ಮಾಡಿದರು. 3 ವರ್ಷ ಅವ್ರ ಹತ್ರ ಕಲಿತೆ. ಆಮೇಲೆ ಅವರು ತೀರಿ ಹೋದರು. ಆಮೇಲೆ ನನಗೆ ಹಿಂದೂಸ್ತಾನಿ ಮೇಲೆ ಬಹಳಷ್ಟು ಆಸಕ್ತಿ ಆಯಿತು. ನನ್ನ ಮಿತ್ರ ಗುರುರಾಜ್ ಅಂತ ಅವ್ರು ಹೇಳಿದರು, yashwanth ನಿಮ್ಮ ಧ್ವನಿ ಹಿಂದೂಸ್ತಾನಿ ಕಲೀರಿ, ಬಹಳಷ್ಟು ಚೆನ್ನಾಗಿದೆ ಅಂತ ಹೇಳಿದರು.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾನು ಪಂಡಿತ್ ಮಹಾಬಲೇಶ್ವರ್ ಭಾಗವತ್ ಅಂತ ಭಾಳ ತುಂಬ ಒಳ್ಳೆ ನನ್ನ ಗುರುಗಳು. ಬಹುಶಃ ನನಗೊಂದು 4 ವರ್ಷ ಫೀಸೇ ತಗೊಳ್ಳಿಲ್ಲ ಅವರು.
ಓಹೋ!
ಅವರು ನನಗೆ ಬಹಳಷ್ಟು ಪ್ರೇರಣೆ ನೀಡಿದರು.
ಹಾಂ. ಹ್ಮ್.
ಆಮೇಲೆ ನಮ್ದು ಹಂಸಲೇಖ ಸರ್ದೊಂದು ಇಂಟರ್ವ್ಯೂ ಇತ್ತು.
ಹ್ಮ್.
ಅವರು ಪಂಚಾಕ್ಷರಿ ಗವಾಯಿಗಳ ಚಲನಚಿತ್ರವನ್ನು ಮಾಡುವಾಗ ಮೊಟ್ಟ ಮೊದಲು ಗದಗಿನ ಪುಣ್ಯಾಶ್ರಮಕ್ಕೆ ಹೋಗಿ ಅವರು ಕೆಳಗೆ ಕಾರಿಂದ ಇಳಿದ ತಕ್ಷಣ ಮೊದಲು ಮಾಡಿದ್ದು ಆ ನೆಲಕ್ಕೆ ನಮಸ್ಕಾರ ಮಾಡಿ ಹೋದಂತಹ ಒಂದು ವಿಚಾರವನ್ನು ಅವ್ರು ಯಾವುದೋ ಇಂಟರ್ವ್ಯೂ ಹೇಳಿದ್ರು. ಅದು ನನ್ನ ಮನಸ್ಸಿಗೆ ಭಾಳ ಹಾಸುಹೊಕ್ಕಾಗಿತ್ತು. ನನ್ನ ಕಲ್ಪನೆ ಇತ್ತು, ನಾನೇನಾದರೂ ಒಂದು ವಿದ್ವತ್ ಮಾಡೋದಾದರೆ ಅಲ್ಲಿಗೆ ಹೋಗಿ ಮಾಡಬೇಕು ಅಂತ ನನ್ನೊಂದು ಕನಸಿತ್ತು.
ಹ್ಮ್.
ಹಾಗಾಗಿ ನಾನು ಅಲ್ಲಿಗೆ ಹೋಗಿ ವಿದ್ವತ್ ಮಾಡಿದೆ. ನನಗೆ ಅದು ಇವತ್ತಿನವ್ರು ಕೂಡ ಅಷ್ಟೇ, ಆ ಪಂಚಾಕ್ಷರಿ ಗವಾಯಿಗಳು, ನಮ್ಮ ಪುಟ್ಟರಾಜ ಗವಾಯಿಗಳು, ಅಜ್ಜಯ್ಯನವರು, ನಾನು ಯಾವುದೇ ಒಂದು ಗೀತೆನ ಹಾಡುವಾಗಲೂ ನನ್ನ ಮನಸ್ಸು ಒಮ್ಮೆ ಆ ಗದ್ದುಗೆಗೆ ನಮಸ್ಕಾರ ಮಾಡಿ ಬರ್ತದೆ. ಹೀಗೆ ನಂದು ಮ್ಯೂಸಿಕಲ್ ಜರ್ನಿ ನಂದು ಮುಂದುವರಿತಾ ಬಂತು.
ಇನ್ನು sarigamapa ವೇದಿಕೆಯಲ್ಲಿ ಎಲ್ಲ ಘಟಾನುಘಟಿಗಳೇ ಇದ್ದಾರೆ. ದೊಡ್ಡ ದೊಡ್ಡ ಕಲಾವಿದರು, ಸಿಂಗರ್ಸು.
ಖಂಡಿತ ಖಂಡಿತ ಖಂಡಿತ.
ಅವ್ರ ಮುಂದೆ ನೀವು ಹಾಡಬೇಕಾದ್ರೆ ಅನುಭವ ಹೇಗಿರುತ್ತೆ? ಆಮೇಲೆ ಡೇ 1 ನೀವು ಫಸ್ಟ್ ಹಾಡು ನೀವು ಪ್ರೆಸೆಂಟ್ ಮಾಡಿದ್ದಾಗ ಅವಾಗ ಹೇಗಿತ್ತು ಎಕ್ಸ್‌ಪೀರಿಯನ್ಸ್?
ಬಹಳ ಅದ್ಭುತವಾಗಿತ್ತು ಮೇಡಮ್. ಏಕೆಂದರೆ ನಾನು ಆಗಲೇ ಹೇಳಿದಾಗೆ ಬೇರೆ ಬೇರೆ ಜಾನರಲ್ಲಿ ಹಾಡುವಂತಹ ಸ್ಪರ್ಧಿಗಳಿದ್ದಾರೆ. ಹಾಗೆ ಪ್ರತಿಯೊಂದು ನಮಗೆ ದೊಡ್ಡ ಟಾಸ್ಕೇ ಅದು. ಒಂದು ಪರ್ವತ, ಒಬ್ಬರು ಸಿಂಗರ್ ಹಾಡ್ತಾರೆ ಅಂದರೆ ನನಗೆ ಅದೊಂದು ಪರ್ವತದ ಎದುರಿಗೆ ಬಂದು ನಿಂತ ಹಾಗೆ ಅವ್ರ ಕಲ್ಪನೆ ಆಗೋದು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗಾಗಿ ಪ್ರತಿ ಎಪಿಸೋಡು ಕ್ಲಿಷ್ಟವೇ ಮೇಡಮ್, ಬಟ್ ಅದನ್ನು ಜಯಿಸುವುದೇ ದೊಡ್ಡ ಟಾಸ್ಕ್ ನನಗೆ.
ಹ್ಮ್ ಹ್ಮ್. ಹ್ಮ್.
ಹಾಗಾಗಿ ಕಠಿಣತೆ ಎನ್ನುವಂಥದ್ದಿಲ್ಲ.
ಹ್ಮ್.
ಬಟ್ ಮೊದಲು ಯಾಕೆಂದರೆ ಪ್ರತಿ ಎಪಿಸೋಡ್ಗಳು ಕೂಡ ಬೇರೆ ಬೇರೆ ಜಾನರಲ್ಲಿ ಇರ್ತದೆ. ಹಾಗಾಗಿ ನನಗದು ಹೊಸತೆ.
ಹ್ಮ್.
ಏನಿಷ್ಟು ನಾವು ರೌಂಡ್ಸ್ ಆಡಿದೇವಲ್ಲ, ಎಲ್ಲ ರೌಂಡ್ಸ್ಗಳು ಹೊಸತೆ ಇದೆ. ಬಟ್ ಬಿಡೋದಿಲ್ಲ ಮೇಡಮ್, ಶತಾಯ ಗತಾಯ ಒಂದು ಹೋರಾಟ ಮಾಡಿದೆ.
ಹ್ಮ್. ಹ್ಮ್ ಹ್ಮ್. <laughs> ಓಕೆ. ಇನ್ನು ಒಬ್ಬ ಗಾಯಕ ಅಂದ್ರೆ, ಒಬ್ಬ ಸಿಂಗರ್ ಅಂತಂದ್ರೆ ಪ್ರತಿಯೊಂದು ಏನು ಪರ್ಫಾರ್ಮೆನ್ಸಲ್ಲೂ ಒಳ್ಳೆ ಮಾರ್ಕ್ಸೇ ಸಿಗುತ್ತೆ ಅಂತ ನಾವು ಯೋಚನೆ ಮಾಡೋಕ್ಕಾಗೋದಿಲ್ಲ.
ಖಂಡಿತ.
ಕೆಲವೊಮ್ಮೆ ನಿಮ್ಗೆ ಎಲ್ಲೋ ಒಂದು ರೀತಿ ಕಡಿಮೆ ಮಾರ್ಕ್ಸ್ ಸಿಕ್ಕಿರ್ಬೋದು, ಅವಾಗ ಇನ್ನೂ ಒಂದು ಸ್ವಲ್ಪ ಎಫರ್ಟ್ಸ್ ಹಾಕಬೇಕಿತ್ತು ಅಂತ ನಿಮ್ಗೇನಾರು ಅನ್ಸಿರೋದಾಗಿದೆಯಾ sarigamapa ಅಲ್ಲಿ?
ಖಂಡಿತವಾಗಿ ಮೇಡಮ್ ಆಗಿದೆ. ಈಗ ನಮಗೆ ಎಲ್ಲ ಗಾಯಕರು ನಮ್ಮ sarigamapa ಹೇಗಪ್ಪ ಅಂದರೆ ಒಂದು ಗೋಲ್ಡನ್ ಬಜಾರ್ ಬಂದು ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತೇವೆ.
<laughs> ಹ್ಮ್.
ಪ್ರತಿಯೊಬ್ಬ ಗಾಯಕ ಗಾಯಕಿಯರು ಕೂಡ ಅಷ್ಟೇ. ಆ ಗೋಲ್ಡನ್ ಬಜಾರ್ ಬರಲಿಲ್ಲ ಅಂದರೆ ಒಂದು 2 ಡೇಸ್ 3 ಡೇಸ್ ನಮಗೆ ಏನೋ ಕಳ್ಕೊಂಡ ಹಾಗೆ ಒಂದು ಕಲ್ಪನೆ ಆಗ್ತದೆ.
ಹ್ಮ್ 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 ಹ್ಮ್. ಹ್ಮ್.
ಹಾಗೂ ನನಗೂ ಆಗಿದೆ.
ಹ್ಮ್.
ಏನು ಸೆಕೆಂಡ್ನೇ ರೌಂಡಲ್ಲಿ ನಾನು ಥರ್ಡ್ ರೌಂಡಲ್ಲಿ ಹಾಡುವಾಗ ಹೀಗೆ ಬಂತು, ನನಗೆ ಹೇಳ್ತಾಯಿದ್ರು, ಯಾಕೆ ನೀವು ಬೇಜಾರದಲ್ಲಿ ಹಾಡ್ತೀರಿ, ಯಾಕೆ ಬೇಜಾರದಲ್ಲಿ ಹಾಡ್ತೀರಿ ಅಂದ್ಕೊಂಡು. ಬಟ್ ನಾನೇನು ಮಾಡ್ತಾಯಿದ್ದೆ, ಸಂಪೂರ್ಣವಾಗಿ ಸಾಹಿತ್ಯದ ಮೇಲೆ ಗಮನ ಹರಿಸ್ತಾ ಇದ್ದೆ. ಆಗ ಅಕಸ್ಮಾತ್ ನಮ್ಮ ಎಕ್ಸ್ಪ್ರೆಷನ್ ಏನಾಗ್ತದೆ, ಸ್ವಲ್ಪ ಡೌನ್ ಹಾಗೆ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್.
ಹೀಗಿರುವಾಗ ಅಂಕಗಳು ಗೋಲ್ಡನ್ ಬಜಾರ್ ಬಂದಿತ್ತು, ಆದರೂ ನಮ್ಮ ಡೈರೆಕ್ಟರ್ ಬಿಡ್ತಾ ಇರಲಿಲ್ಲ, ನೀವು ನಗ್ತಾ ಹಾಡಬೇಕು.
ಹ್ಮ್.
ಮತ್ತು ನಂಗೆ ಡ್ಯಾನ್ಸ್ ಬರೋದಿಲ್ಲ ಮೇಡಮ್.
<laughs> ಹಾಂ ಹಾಂ.
ಈಗಿನ ಯಂಗ್ಸ್ಟರ್ಸ್ ಆಲ್ಮೋಸ್ಟ್ ಎಲ್ಲ 24, 25 ಈ ರೇಂಜಲ್ಲಿದ್ದಾರೆ, 30 ಒಳಗಿದ್ದಾರೆ.
ಹಾಂ ಹಾಂ ಹಾಂ.
ಬಹುಶಃ ಸೀನಿಯರ್ಸ್ ನಾವಿಬ್ಬರು ಮಾತ್ರ ಇದ್ದೇವೆ.
ಹ್ಮ್.
ಅಲ್ಲಿ ಏನೋ ಸ್ವಲ್ಪ ಏಜ್ ಗ್ಯಾಪ್ ಆದ ನನಗೆ ಬಹಳಷ್ಟು ಅಳುಕಿತ್ತು ನನಗೆ.
ಹ್ಮ್.
ಎಷ್ಟೋ ಸರಿ ತುಂಬ ಬೇಜಾರು ಮಾಡ್ಕೊಂಡಿದ್ದುಂಟು, ಇವ್ರು ಯಂಗ್ಸ್ಟರ್ಸ್ ಇವ್ರ ಮುಂದೆ ನಾವು ಹೇಗಪ್ಪ ಇದು ಮಾಡೋದು ಅಂದ್ಕೊಂಡೆಲ್ಲ ಒಂದಷ್ಟು ಕಲ್ಪನೆ ಇತ್ತು. ಆಗ ಏನಾಯಿತು, ಒಂದು ಈಗ ಡ್ಯೂಯೆಟ್ ರೌಂಡ್ಗಳೆಲ್ಲ ಬಂದಾಗ ನನ್ನ ಏನು ಸಿಂಗರ್ಸ್ ಅವ್ರು ಎಲ್ಲೋ ಒಂದಷ್ಟು ತಪ್ಪುಗಳು ಮಾಡ್ತಾಯಿದ್ರು. ಆಗ ನಮಗೆ ಆಟೋಮೆಟಿಕ್ ಗೋಲ್ಡನ್ ಬಜಾರ್ ಹೋಗ್ತಾಯಿತ್ತು. ಆಗ ತುಂಬ ಬೇಜಾರಾಗ್ತಾಯಿತ್ತು. But no problem madam, but next time ಒಳ್ಳೆ ನಾವು ಬೆಟರ್ ಪರ್ಫಾರ್ಮ್ ಮಾಡುವ ಅಂತ ಹೇಳಿ ಅಲ್ಲೇ ಸಮಾಧಾನ ತಕ್ಕೊಂಡು ನಾನು ಮುಂದಿನ ರೌಂಡ್ಸಿಗೆ ರೆಡಿ ಆಗ್ತಾಯಿದ್ದೆ.
hmm. ಹ್ಮ್. ಓಕೆ. ಸೊ ಇನ್ನು ಮುಂದೆ ಏನಾಗಬೇಕು ಅಂತ ಅಂದರೆ ಏನು ಫ್ಯೂಚರ್ ಪ್ಲಾನ್ ಏನು ಮಾಡಿದ್ದೀರಾ? ಇದನ್ನೇ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀರಾ? ಏನು ಪ್ಲಾನ್ ಇದೆ?
ಖಂಡಿತ ಮೇಡಮ್, ಖಂಡಿತವಾಗಿಯೂ. ನಾನು ಆಗಲೇ ಹೇಳಿದ ಹಾಗೆ ನಾನು 2010ರವರೆಗೂ ಸಂಗೀತ ಕ್ಷೇತ್ರದಲ್ಲಿ ಸಕ್ರಿಯನಾಗಿದೆ, ಸಂಪೂರ್ಣವಾಗಿ ನನ್ನ ಜೀವನನ ಅದಕ್ಕೆ ರೂಪಿಸ್ಕೊಂಡಿದ್ದೆ.
ಹ್ಮ್.
ಬಟ್ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಪ್ರಾರಂಭವಾಯಿತು. ಹಾಗಾಗಿ ಕನಿಷ್ಠ ಅಂದರೆ ಒಂದು 13 ವರ್ಷ ಇದಕ್ಕೆ ಬರಲಿಕ್ಕೆ ಆಗಲಿಲ್ಲ ನನಗೆ.
ಹ್ಮ್.
ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ನಾವು ಮಾಡುವಂಥ ಕೆಲಸದಲ್ಲೂ ಒಂದು ಎಂಡಿಂಗ್ ಅಂತ ಇದೆ. ಹಾಗಾಗಿ ಆ ಎಂಡಿಂಗ್ ನನಗೂ ಕೂಡ ಇದೆ.
ಹ್ಮ್ ಹ್ಮ್.
ಹಾಗಾಗಿ ನಾನೇನು ಮಾಡಿದೆ, ನನ್ನ ಡ್ರೀಮ್ಸ್ ಇದ್ದದೆ, ನಾನು ಸಣ್ಣದ್ರಿಂದ ಏನು ಡ್ರೀಮ್ಸ್ ಇದೆ, ನಾನು ಸಂಗೀತಕ್ಕೋಸ್ಕರ ಹತ್ತಾರು ಜನ ಪಾಠ ಮಾಡಬೇಕು, ಹತ್ತಾರು ಜನಕ್ಕೆ ನಾನು ಸಂಗೀತ ನಾನೇನು ಸಂಪಾದನೆ ಮಾಡಿದ್ದೇನೆ, ಆ ಸಂಪಾದನೆ ಮಾಡಿದ ಏನು ಜ್ಞಾನವನ್ನು 10 ಜನಕ್ಕೆ ನಾನು ಧಾರೆ ಇರಬೇಕು ಅಂತ ಕಲ್ಪನೆ. ಹಾಗಾಗಿ ನಾನು sarigamapa ಮುಗಿದ ಮೇಲೆ 100ಕ್ಕೆ 100% ಸಕ್ರಿಯವಾಗಿ ನಾನು ಸಂಗೀತಕ್ಕೆ ನಾನು ತೊಡಗಿಸ್ಕೊಳ್ತೇನೆ. ಜೊತೆಗೆ ನಂಗೊಂದು ಡ್ರೀಮ್ಸ್ ಏನಪ್ಪ ಅಂದರೆ, ನಾನು ಕೂಡ ಸಂಗೀತ ನಿರ್ದೇಶಕನಾಗಬೇಕು.
ಹ್ಮ್ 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 ಹ್ಮ್.
ಎಷ್ಟು ಸಕ್ಸಸ್ ಆಗ್ತದೋ ಗೊತ್ತಿಲ್ಲ, ಬಟ್ ಪ್ರಯತ್ನವಂತೂ 100% ಮಾಡ್ತೇನೆ ಮೇಡಮ್.
ಮಾಡಬೇಕು ಅಂತ. ಹ್ಮ್.
ಖಂಡಿತವಾಗಿ.
ಸೊ ಒಳ್ಳೆ ಕನಸಿಟ್ಕೊಂಡಿದ್ದೀರಾ, ಖಂಡಿತ ಆಗಲಿ ಅಂತ ನಾವು ಆಶಿಸ್ತೀವಿ.
ಖಂಡಿತ. Thank you.
ಇನ್ನು ನಿಮ್ಮ ಫೇವ್ರೆಟ್ ಹಾಡು ಯಾವ್ದಾದ್ರು ಹಾಡೋದಾದ್ರೆ ನಮ್ಮ ವೀಕ್ಷಕರಿಗೋಸ್ಕರ.
ನನಗೆ ವಂದನೇ ವಂದನೆ ಸಾವಿರ ವಂದನೆ, ಆ ಗೀತೆ ಬಗ್ಗೆ ಹೇಳಲೇಬೇಕು.
ಹಾಂ.
ನಾನು ಹೀಗೆ ಒಂದು ಕಡೆ ಒಂದು ಕಾರ್ಯಕ್ರಮ ಹೋದಾಗ ಒಬ್ಬ ಪಾಪ ಅವರು ಅಂತೇನು ಗಾಯಕರಲ್ಲ, ಬಟ್ ಆ ಗೀತೆನ ಹಾಡ್ತಾ ಇದ್ರು.
ಹ್ಮ್. ಹ್ಮ್.
ನಾನು ಸರ್ಚ್ ಮಾಡಿದೆ ಈ ಗೀತೆ ಎಲ್ಲಿದೆ ಅಂದ್ಕೊಂಡು, ಆಮೇಲೆ ಸಿಕ್ಕಿತು.
ಓಹೋ!
ಅದು ಒಂದು 7-8 ವರ್ಷದ ಹಿಂದಿನ ಇದು.
ಹ್ಮ್.
ಆಮೇಲೆ ನಂಗೆ sarigamapಕ್ಕೆ ಬಂದಾಗ ಏನೋ ಗೊತ್ತಿಲ್ಲ, ನಾನು ಒಂದು 4-5 ಸಾಂಗನ್ನು ಕಳಿಸಿದೆ. ಬಟ್ ಫಸ್ಟ್ ಸಾಂಗೇ ನಾನು ವಂದನೆ ವಂದನೆ ಇತ್ತು.
ಹ್ಮ್.
ಆಮೇಲೆ ಅದನ್ನು ಹಾಡಿಬಿಟ್ಟೆ ಮೇಡಮ್. ಅದನ್ನು ಚೆನ್ನಾಗಿ ಹಾಡಿದೆ, ಎಲ್ಲರೂ ಕೂಡ ತುಂಬ ನನಗೆ ಅಭಿನಯ ಸಲ್ಲಿಸಿದ್ರು.
ಹ್ಮ್.
ಆಮೇಲೆ ನಾನು ಹೊರಗಡೆ ಹೋದಾಗ ನನ್ನ ನೋಡಿದ ತಕ್ಷಣ ಜನರೆಲ್ಲ ವಂದನೆ ವಂದನೆ ಹೇಳೋದು, ಸೆಲ್ಯೂಟ್ ಮಾಡೋದು.
ಓಹೋ!
ನಾನಂದರೆ ಯೂನಿಫಾರ್ಮಲ್ಲೇ ಅದನ್ನು ಪ್ರೆಸೆಂಟ್ ಮಾಡಿದೆ.
ಹಾಂ. ಹಾಂ, ಹಾಂ, ಹಾಂ.
ತುಂಬ ವೈರಲ್ ಆಯಿತು.
ಹ್ಮ್.
ಅದಂತೂ ಮಿಲಿಯನ್ ವ್ಯೂಸ್ ಜಾಸ್ತಿ ಅದನ್ನು ಏನು ಎಲ್ಲ ಜನರು ನೋಡಿದರು. ಬಟ್ ಇವತ್ತಿನ ಕೂಡ ಅಷ್ಟೇ, ಎಲ್ಲರೂ ಏನಾದ್ರು ಹೊರಗೆ ಸಿಕ್ಕಿದಾಗ ಫಸ್ಟ್ ಹೇಳೋದು ನೀವು ವಂದನೆ ವಂದನೆ ಅಲ್ಲ, ನೀವು ಮಿಲ್ಟ್ರಿಯವರಲ್ಲ ಅಂದ್ಕೊಂಡು ಹೇಳ್ತಾರೆ ಮೇಡಮ್.
<chuckles> ಹಾಂ, ಹಾಂ, ಹಾಂ.
ಹಾಗಾಗಿ ನಾನು ಅದೇ ಗೀತೆಯನ್ನು ಹಾಡ್ತೇನೆ, ಯಾಕೆಂದರೆ ಫೇವ್ರೆಟ್ song ತುಂಬ ಇದೆ, ಬಟ್ ಆ ಒಂದು ಗೀತೆ ನಾನು ಪ್ರೆಸೆಂಟ್ ಮಾಡ್ತೇನೆ.
ಹ್ಮ್, ಹ್ಮ್. ಖಂಡಿತ. ಹ್ಮ್. ಹ್ಮ್.
ವಂದನೇ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ, ಗೆಲುವಿನ ಬಂಗಾರಿಗೆ, ಸೊಬಗಿನ ಸಿಂಗಾರಿಗೆ, ವಂದನೆ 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 ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ, ಗೆಲುವಿನ ಬಂಗಾರಿಗೆ, ಸೊಬಗಿನ ಸಿಂಗಾರಿಗೆ, ವಂದನೆ ವಂದನೆ ವಂದನೆ. ನೀಲಾಂಬರದ ಬೆಳ್ದಿಂಗಳಲ್ಲಿ ತೇಲಾಡುತ್ತಿರೋ ಸೌಂದರ್ಯವು ನೀನೇ, ರಂಗೇರಿರುವ ಹೂದೋಟದಲ್ಲಿ ತೂಗಾಡುತ್ತಿರೋ ಮಂದಾರವು ನೀನೇ. ನೀಲಾಂಬರದ ಬೆಳ್ದಿಂಗಳಲ್ಲಿ ತೇಲಾಡುತ್ತಿರೋ ಸೌಂದರ್ಯವು ನೀನೇ, ರಂಗೇರಿರುವ ಹೂದೋಟದಲ್ಲಿ ತೂಗಾಡುತ್ತಿರೋ ಮಂದಾರವು ನೀನೇ. ಮೋಹಾಂಗನೇ ನೀನು, ಆ ರಾಗಾಂಕಿತ ನಾನು, ಓ ಶೋಭನೆ ನೀಲಾಂಜನೆ ಅಭಿವಂದನೆ, ವಂದನೆ ವಂದನೆ ಸಾವಿರ ವಂದನೆ. ಸಾಧನೆ ತೋರಿದ ಜಾಣೆಗೆ, ಗೆಲುವಿನ ಬಂಗಾರಿಗೆ, ಸೊಬಗಿನ ಸಿಂಗಾರಿಗೆ ವಂದನೆ ವಂದನೆ ವಂದನೆ.
ಟ್ರ್ಯಾಕ್ ಇಲ್ಲ ಏನಿಲ್ಲ ಅಂದರೆ ವಿತೌಟ್ ಇದರಲ್ಲೆಲ್ಲ ನೀವು ಹೇಗೆ ಹಾಡ್ತೀರಾ ಇಷ್ಟು? ಅಂದರೆ ಆ ಒಂದು ಇದನ್ನು ಕ್ಯಾಚ್ ಮಾಡೋದು ಹೇಗೆ ಅಂತ?
ಹಾ ಮೇಡಮ್, ಏನಿಲ್ಲ, ಈಗ ನಮಗೆ ಗೊತ್ತಿದೆ ಸರಿಗಮ ಪದ ನೀಸ ಅಂದ್ಕೊಂಡು. ಈಗ ಒಬ್ಬ ಮ್ಯೂಸಿಕ್ ಕಂಪೋಸ್ ಮಾಡಿದರೆ, ನಿರ್ದೇಶಕ ಕಂಪೋಸ್ ಮಾಡಿದರೆ ಅದು ಒಮ್ಮೆ ಕಲ್ಪನೆ ಮಾಡ್ಕೊಳ್ತೇವೆ. ಈಗ ಉದಾಹರಣೆಗೆ ನಾವು ಭಾವಗೀತೆಗಳನ್ನು ಹಾಡುವಾಗ ಎದೆ ತುಂಬಿ ಹಾಡುವೆನು ಅನ್ಕೊಂಡು, ಅಂದರೆ ನಾವು ಷಡ್ಜ ಅಂತ ಕರಿತೇವೆ.
ಹ್ಮ್
ಷಡ್ಜ, ಪಂಚಮ ಮತ್ತು ತಾರಕ ಷಡ್ಜ, ಅವುಗಳನ್ನು ಒಮ್ಮೆ ನಾವು ಗ್ರಹಿಸಿಕೊಂಡು ನನ್ನ ಧ್ವನಿಯು ಎಲ್ಲಿವರೆಗೆ ಹೈ ರೇಂಜ್ ಹೋಗ್ತದೆ, ಅಂದರೆ ತಾರಸ್ಥಾಯಿಗೆ ಹೋಗ್ತದೆ, ಎಷ್ಟು ಮಂದ್ರ ಸ್ಥಾಯಿಗೆ ಬರ್ತದೆ ಅಂತ ಒಂದು ನಾವು ಅವರೇಜ್ ಅಂತ ತಗೊಳ್ತೇವೆ.
ಹ್ಮ್ ಹ್ಮ್
ಅಂದರೆ ಈಗ ಮ್ಯಾಥಮೆಟಿಕ್ಸ್ ಇದ್ದ ಹಾಗೆ ಅಷ್ಟನ್ನು ಮಾಡಿ ಒಂದು ಶ್ರುತಿಯನ್ನು ನಾವು ಆಧರಿಸ್ಕೊಳ್ತೇನೆ. ಆ ಶ್ರುತಿನ ಆಧರಿಸಿಕೊಂಡು ಮತ್ತೆ ನಾನು ಆ ರಾಗ ಯಾವುದು ಅಂತ ಒಮ್ಮೆ ನೋಡಿಕೊಂಡು ಮತ್ತೆ ಹಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಈಗ ಉದಾಹರಣೆಗೆ ಎದೆ ತುಂಬಿ ಹಾಡುವೆನು, my favourite song, GSS ಅವರ ಬಹಳ ಅದ್ಭುತವಾದಂಥ song.
ಹ್ಮ್
ಅಲ್ಲೊಂದು ಲೈನ್ ಇದೆ ನೋಡಿ, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ನನ್ನ ಧರ್ಮ ಮತ್ತು ಕರ್ಮ ಅಂತ ಬಹಳ ಅದ್ಭುತವಾಗಿ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಾಗಿರುವಾಗ ನಾವೇನು ಮಾಡ್ಕೊಳ್ತೇವೆ ಶ್ರುತಿಯನ್ನು, ಈಗ ಉದಾಹರಣೆಗೆ ಎದೆ ತುಂಬಿ ಹಾಡು ಅಂತ ಹಾಡುವ, ಆಗ ನೋಡಿ ನನಗೊಂದು ಶ್ರುತಿ ಸಿಕ್ತು, ಒಂದು ಲಯ ಸಿಕ್ಕಿತು, ಎದೆ ತುಂಬಿ ಹಾಡಿದೇನು. ಅಲ್ಲಿ ಬಂದಾಗ ತಾಳವು ಕೂಡ, ಈಗ ನಾವು ಝಂಪೆ ತಾಳ ಅಂತ ಕರಿತೇವೆ.
ಹ್ಮ್
ಈಗ ಧೀನ ಧೀ ಧೀನ ತೀನ ಧೀ ಧೀನ ತಾಳಗಳು ಬಹಳಷ್ಟು ಇದೆ. ಪರ್ಟಿಕ್ಯುಲರ್ ಆಗಿ ಆ ಒಂದು ಗೀತೆ ಅಂತ ಬಂದಾಗ ನಾವು ತಾಳಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ, ಲಯಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ, ಶ್ರುತಿಗೂ ಮತ್ತು ಕಂಠಕ್ಕೂ ಎಲ್ಲವನ್ನು ಸಮ್ಮಿಶ್ರಣ ಬಿಟ್ಟು ಒಂದೇ ಸೆಕೆಂಡ್ ಒಳಗೆ ಪ್ರೆಸೆಂಟ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಉದಾಹರಣೆ ನೋಡಿ, ಎದೆ ತುಂಬಿ ಹಾಡಿದೇನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೇನು ಅಂದು ನಾನು. ಹೀಗೆ ಒಂದು ಶ್ರುತಿ ಲಯ ತಾಳಗಳನ್ನು ನಾವು ಏನು ಸಮ್ಮಿಶ್ರಣ ಮಾಡ್ಕೊಂಡು ಹಾಡ್ತೇನೆ ನಾನು.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ, ಭಾಳ ಅದ್ಭುತವಾಗಿತ್ತು. ಅಂದರೆ ಕೇಳೋದಕ್ಕೇನೆ ಇನ್ನೂ ಕೇಳಬೇಕು ಅಂತ ಅನ್ನಿಸ್ತಿದೆ.
ಈಗ ಫೈನಲಿ ನಮ್ಮ ವೀಕ್ಷಕರಿಗೆ, ಅಂದರೆ sarigamapa ವೀಕ್ಷಕರಿಗೆ ಮತ್ತು ನಮ್ಮ ಜೀ ವಾಹಿನಿ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಫೈನಲಿ?
ಮತ್ತೊಮ್ಮೆ ನಮ್ಮ ಜೀ ಕನ್ನಡ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ವಿಶೇಷವಾಗಿ ನಿಮ್ಮೆಲ್ಲರ ಜನ ಬೆಂಬಲದಿಂದ ನಮ್ಮ ಜೀ ಕನ್ನಡ ನಂಬರ್ 1 ಸ್ಥಾನದಲ್ಲಿದೆ. ಮಾತ್ರವಲ್ಲ, ಕೋಟ್ಯಾಂತರ ಜನ, ಮಿಲಿಯ ಜನ ನೋಡ್ತಾ ಇದ್ದಾರೆ. ವಿಶೇಷವಾಗಿ sarigamapa ಇಷ್ಟು ಸೀಸನ್ ಬಂದಿದೆ, ಬಟ್ ಸೀಸನ್ 20 ಅಂತ ಬಂದಾಗ ಇಡೀ ವರ್ಲ್ಡಿನವರು, ಇಡೀ ವಿಶ್ವದ ಎಲ್ಲರೂ ಸೇರ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಗಾಗಿ ಯಾವ ಸಂಗೀತದ ಒಂದು ಆರಾಧ್ಯ ಮಾಡತಕ್ಕಂಥವ್ರು ಇದ್ದೀರಿ, ಆರಾಧನೆ ಮಾಡಬೇಕು ಅಂತಿದ್ದೀರಿ ಅಥವಾ ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಅಷ್ಟೇ ಸರಿಗಮಪವನ್ನು ನೋಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ. ನಮ್ಮ ಸೀಸನ್ ಆದಮೇಲೆ ನೀವು ಕೂಡ ಬನ್ನಿ, ನೀವು ಕೂಡ ನಮ್ಮ ಜೀ ಕುಟುಂಬದ ಒಂದು ಪರಿವಾರದಲ್ಲಿ ನೀವು ಕೂಡ ಒಬ್ಬ ವ್ಯಕ್ತಿಯಾಗಿ ಆಗಿ ಅಂತ ಹೇಳುತ್ತಾ, ಸದಾ ನೋವುಗಳು ಹೊರಗೆ ಹೋಗುತ್ತಾ ನಲಿವುಗಳು ಸದಾ ನಮ್ಮಲ್ಲಿ ಬರಲಿ, ಹೊಸ ಚೈತನ್ಯ ಬರಲಿ ಅಂತ ಹೇಳುತ್ತಾ, ಇಡೀ ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವ ಮಾತಿನ ಅರ್ಥದಂತೆ ಇಡೀ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸುತ್ತಾ ಎಲ್ಲರಿಗೂ ತುಂಬ ಹೃದಯದ ಶುಭಾಶಯಗಳು.
Thank you sir, thank you so much and all the best.
Thank you madam.